ಕಸದ ಟೆಂಡರ್ನಲ್ಲಿ ಹದಿನೈದು ಸಾವಿರ ಕೋಟಿ ಕಿಕ್ ಬ್ಯಾಕ್ ಪಡ್ಕೊಂಡಿದ್ದಾರಂತ ಎಚ್ ಡಿ ಕುಮಾರಸ್ವಾಮಿ ಅವರು.
ಯಾರು ಹೇಳಿ
ಕಸದ ಟೆಂಡರ್ ಕೊಡೋ ವಿಚಾರವಾಗಿ ಹೊಸ ಕಸದ ಟೆಂಡರ್ನಲ್ಲಿ
ನೋಡಮ್ಮ, ಕುಮಾರಸ್ವಾಮಿ ಇದೇನೇ ಫ್ರಸ್ಟ್ರೇಷನ್, ಯಾರೋ ಫ್ರಸ್ಟ್ರೇಷನ್. ಹಾಂ, ಅವ್ರಿಗೆ ಬಂದು ಬಂದು ಡಿಬೇಟ್ ಮಾಡಬೇಕಾಗಿತ್ತು. ಇಲ್ಲ ಯಾವ್ದಾದ್ರು ಟಿ ವಿಗೆ ಬಂದು ಡಿಬೇಟ್ ಕರೆ ಕೇಳಿ. Hit and run case D K Shivakumar ಮಾಡೋದಿಲ್ಲ. ಬರೀ ಇಡೀ ಅವನ ಜೀವನ ಎಲ್ಲ ಬರೀ ಹಿಟ್ ಆ್ಯಂಡ್ ರನ್ ಕೇಸ್ ಮಾಡೋದು. ಯಾವ ಕಸ ಕಸ ಲಾರಿ ಹೊಡಿತಿದ್ದವನು. ಆ ಚರಿತ್ರೆನೆಲ್ಲ ಬಂದು ಓಲಿ ಅವ್ರು ಯಾರು ಅವ್ರ ಅಸೆಂಬ್ಲಿಯಲ್ಲಿ ಮೆಂಬರ್ಗಳಿದಾರಲ್ಲ ಅವರಿಲ್ಲ, ಬಂದು ಮಾತಾಡೋಕೆ ಹೇಳಿ, ನಾನು ಮಾತಾಡ್ತೀನಿ. ಯಾವ ಇದು ಹಾಂ ಬರೀ ಬರೀ ಏನಾರು ಲಂಚ ಕರಪ್ಷನ್ಗೆ ಕಿಂಗ್ ಆಫ್ ಕರಪ್ಷನ್ ಅಂತ ನನಗೆ ಯಾರಿಗೂ ನನ್ನ ಫ್ಯಾಮಿಲಿಗೆ ಹೆಸರು ಬರಲಿಲ್ಲ.
ಬ್ಲ್ಯಾಕ್ ಲಿಸ್ಟ್ ಕಂಪನಿಗಳಿಗೆ ಕಸ ಟೆಂಡರ್ ಕೂಡ ಕೊಡ್ತಿಲ್ಲ ಅಲ್ಲ.
ಬ ಬರಕ್ಕೆ ಹೇಳಿ ಅಸೆಂಬ್ಲಿಗೆ, ಇಲ್ಲ ಕಳ್ಸಕ್ಕೆ ಹೇಳಿ ಅವ್ರ ತಮ್ಮಂಗೋ ಅವ್ರ ಪಾರ್ಟಿಯವ್ರಿಗೆ ಯಾರ್ಯಾರು ಇಲ್ಲೆಲ್ಲ ಬಂದು ಅಲ್ಲೆಲ್ಲ ರೋಡಲ್ಲಿ ಮಾತಾಡೋದಲ್ಲ. Let he come and speak in the assembly. ದಾಖಲೆಗೆ ಉಳ್ಕೊಳ್ಬೇಕು. ಇವು ಹಿಟ್ ಆ್ಯಂಡ್ ರನ್ ಕೇಸು, ಇವ್ರ ಚರಿತ್ರೆ ಏನು ಎಲ್ಲ ದ ತೆಗಿತೀನಿ.
ಹಗರಣಗಳ ಆರೋಪ ಸಂಬಂಧ ಇವತ್ತು ಅಸೆಂಬ್ಲಿ ಮತ್ತೆ ಅಸೆಂಬ್ಲಿ ನಡೀತಾ ಇದೆ ಸರ್.
ಸರ್ ಇವತ್ತು ಸರ್ ಇವತ್ತು ಸೆಷನ್ ಸರ್ ಸೆಷನ್
ಅದ್ರ ಹೊರ- ಒಳಭಾಗದಲ್ಲೂ ಹೋರಾಟ ಮಾಡ್ಲಿಕ್ಕೆ ಬಿಜೆಪಿ ಅವರು ಒಂದಷ್ಟು ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದಾರೆ.
ಹೊರ ಯಾಕೆ ರೀ, ಒಳಗಡೆನೆ ಮಾಡಲಿ ರೀ. ಹೊರ ಯಾಕೆ ಒಳಗಡೆನೆ ಮಾಡಲಿ. ಅವ್ರು ಏನು ಮಾತಾಡಬೇಕು ಮಾತಾಡಲಿ, ನಾವೇನು ಉತ್ತರ ಕೊಡಬೇಕು ನಾವು ಉತ್ತರ ಕೊಡ್ತೀವಿ.
ಅಂದ್ರೆ ಸಿದ್ಧವಾಗಿದ್ದೀರಿ ಸರ್ ಅವ್ರು?
ಸಿದ್ಧ ಅಲ್ಲ, ನಮಗೂ ಗೊತ್ತಿದೆ. ನಾವೆಲ್ಲ ಒಂದೊಂದೇ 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 ಬಿಚ್ಚೋದು ನಮ್ಗೆ ಗೊತ್ತಿದೆ.
ಸರ್ ಸೆಷನ್ ಮಾಡಕ್ಕೆ ಬಿಡಲ್ಲ ಅಂತ ಹೇಳಲ್ಲ ಸರ್.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಇಲ್ಲಿ ಇಲ್ಲಿ.
ಸ್ವಲ್ಪ.